ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಗುಳೇದ್. ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ದೇಶಾದ್ಯಂತ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತಿರುವ ಸಂದರ್ಭದಲ್ಲಿ ಮುದ್ದೇಬಿಹಾಳ ತಾಲೂಕಿನ ಶ್ರೀರಾಮನ ಭಕ್ತರೊಬ್ಬರು 1 ಕೋಟಿ ಸಲ ಶ್ರೀರಾಮ ಜಯರಾಮ ಎಂದು ನಾಮಾವಳಿಯನ್ನ ಬರಹದ ಮೂಲಕ ತಮ್ಮ ಭಕ್ತಿಯನ್ನ 35 ವರ್ಷಗಳ ಹಿಂದೆಯೇ ಬರೆದಿಟ್ಟಿರುವ ಸಂಗತಿ ಬೆಳಕಿಗೆ ಬಂದಿದೆ. ತಾಲೂಕಿನ ಅಡವಿ ಹುಲಗಬಾಳ ಗ್ರಾಮದ ದಿವಂಗತ ಹನುಮಂತರಾವ್ ಬಸವಂತರಾವ್ ಕುಲಕರ್ಣಿ ಅವರೇ ಕಳೆದ 35 ವರ್ಷಗಳ ಹಿಂದೆ ಶ್ರೀರಾಮ್ ಜಯರಾಮ್ ಎಂದು ಶ್ರೀರಾಮನಾಮವನ್ನ ಜಪಿಸುತ್ತಾ, ಭಗವದ್ಗೀತೆಯನ್ನ ಪಠನ ಮಾಡುತ್ತಾ ನಿವೃತ್ತಿ ಬದುಕಿನಲ್ಲಿ 1 ಕೋಟಿ ರಾಮನಾಮವನ್ನ ಬರೆದಿಟ್ಟಿದ್ದಾರೆ. 1991ರಲ್ಲಿ ಹನುಮಂತರಾವ್ ಅವರ ನಿಧನರಾದ ಬಳಿಕ ಅವರ ಜೀವಿತಾವಧಿಯಲ್ಲಿ ಬರೆದ ರಾಮನಾಮವನ್ನ ಅವರ ಕುಟುಂಬದವರು ತಮ್ಮ ಮನೆಯಲ್ಲಿ ಇಟ್ಟುಕೊಂಡು ಪೂಜಿಸುತ್ತಿದ್ದಾರೆ. ಅವರ ಕುಟುಂಬದವರಾದ ನಿವೃತ್ತ ಶಿಕ್ಷಕರಾದ ಗುರು ಭೀಮರಾವ್ ಕುಲಕರ್ಣಿ ಹಾಗೂ ಅವರ ಮಕ್ಕಳಾದ ಚಿದಂಬರ, ರಾಘವೇಂದ್ರ, ವಿಶ್ವನಾಥ ಎಲ್ಲರೂ ಭಕ್ತಿ ಭಾವದಿಂದ ವರ್ಷದಲ್ಲಿ ರಾಮನವಮಿ ಹಾಗೂ ವಿಜಯದಶಮಿಯ ಸಂದರ್ಭದಲ್ಲಿ ಈ ಕೋಟಿ ರಾಮನಾಮಾವಳಿ ಹೊರಗೆ ತೆಗೆದು ಅದಕ್ಕೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಇದರಿಂದ ತಮ್ಮ ಕುಟುಂಬದವರಿಗೂ ಒಳ್ಳೆಯದಾಗಿದೆ ಎಂದು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಚಿದಂಬರ ಕುಲಕರ್ಣಿ ತಿಳಿಸುತ್ತಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.